ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ನಮ್ಮ ಆಟೋದಲ್ಲೇ ನಾವೆಲ್ಲ ಈಗ ನಮ್ಮ ಅತ್ತಿಗೆ ಮನೆಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಗಾಡಿ ಅಲ್ಲೇ ಪಾರ್ಕ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ. ಅಲ್ಲಿ ಗಾಡಿ ನಿಲ್ಲಿಸಿ ಅಲ್ಲೇ ಊಟ ಮಾಡಿಕೊಂಡು ಒಂದಷ್ಟು ಲಗೇಜ್ ಇದ್ದು ಅಲ್ಲಿಂದ ಎತ್ಕೊಂಡು ಇವಾಗ ನಾವು ಮತ್ತೆ ಮೆಜೆಸ್ಟಿಕ್ಕಿಗೆ ಹೊರಡ್ತಾ ಇದ್ದೀವಿ ಬಸ್ ಹತ್ತನ ಅಂತ ಹೇಳಿ.
ಹಾಯ್, ಯಾರದು?
ಬೆಳಗ್ಗೆಯಿಂದ ಶೂ ಪಾಲಿಶ್ ಹೋಗಿಲ್ಲ ಅವನು.
ತಾಸ್ವಿಕನಾ? ಇಲ್ಲಿ ನೋಡು ಹೆಂಗ್ ಪೋಸ್ ಕೊಡ್ತಾಳೆ.
ಸ್ಟಾರ್ಟಿಂಗ್ ಅವ್ರಿಗೆಲ್ಲ 20 ತಗ್ಗಲ್ಲ ಜೀವನ.
ಹಲೋ, ಹಾಯ್ ಮಾಡು, ಹಾಯ್ ಮಾಡು.
ಅಲ್ಲಿಂದ ಆಟೋ ಇಳ್ಕೊಂಡು ನಾವು ಇವಾಗ ಬಸ್ ಹತ್ತನ ಅಂತೇಳಿ ಈ ಡಿಪೋಗೆ ಬಂದಿದ್ದೀವಿ, KSRTC bus ಡಿಪೋಗೆ. ನಮಗೆ ಫಸ್ಟು Shrungeri ಗೆ ಹೋಗಬೇಕಿತ್ತು, ಹಂಗಾಗಿ Shrungeri ಬಸ್ ಎಲ್ಲಿ ಬರುತ್ತೆ ಅಂತ ಕೇಳ್ಕೊಂಡು ಅಲ್ಲೋಗಿ ನಿಂತಿದ್ವಿ. ಆಲ್ಮೋಸ್ಟ್ ಎಲ್ಲ ಬಸ್ಸನ್ನು ಬುಕ್ಕಿಂಗ್ ಆಗಿಬಿಟ್ಟಿತ್ತು, ಸೀಟ್ ಸಿಗ್ತಾ ಇರಲಿಲ್ಲ. ಆಮೇಲೆ ಅಲ್ಲಿ ಕೇಳಿದ್ದಕ್ಕೆ ಒಂದು 9 ಗಂಟೆಗೇನೋ ಬರುತ್ತೆ ಒಂದು ಬಸ್ ಇದೆ ಅಂತ ಹೇಳಿದ್ರು. ಹಂಗಾಗಿ ಸರಿ ಅಂತ ವೆಯ್ಟ್ ಮಾಡ್ತಿದ್ದೋ. ನಮ್ಮ ಪಾಪನಂತೂ ಅಲ್ಲಿ ಹಿಡಿಯೋಕೆ ಆಗ್ತಿರ್ಲಿಲ್ಲ, ಅಲ್ಲಿ ಇಲ್ಲಿ ಓಡಾಡ್ತಿದ್ಲು. ಹಾಗಾಗಿ ಅವಳಿಗೊಂದು ಚಿಪ್ಸ್ ಕೊಟ್ಬಿಟ್ಟು ಕುಂಡಿಸಿದ್ದೆ.
ಚಾಸ್ವಿಕಾ, ಇಲ್ಲಿ ಚಾಸ್ವಿಕಾ.
ಫೈನಲ್ ಆಗಿ ಬಸ್ ಬಂತು, ಹತ್ಕೊಂಡ್ವಿ. ಅದರಲ್ಲೂ ಸಹ ಆಲ್ಮೋಸ್ಟ್ ಎಲ್ಲ ಬುಕ್ಕಿಂಗ್ ಆಗಿತ್ತು. ಒಂದೊಂದು ಸೀಟ್ ಖಾಲಿ ಇದ್ವಲ್ಲ, ಅಲ್ಲಲ್ಲಿ ಕುತ್ಕೊಂಡಿದ್ವಿ. ಹಂಗಾಗಿ ಆ ಥರ ಸೀಟ್ ಸಿಕ್ತು. ಸುಮಾರು ಒಂದು 2 ಅವರ್ ಜರ್ನಿ ಆದಮೇಲೆ ಬ್ರೇಕ್ ಬಿಟ್ಟರು. ಆಗಲೇ ಅಷ್ಟೊತ್ತಿಗೆಲ್ಲ ಕಾಲು ನೋವು ಬಂದ್ಬಿಟ್ಟಿತ್ತು. ಕುತ್ಕೊಂಡು ಕುತ್ಕೊಂಡು ನಮ್ಮ ಪಾಪ ಒಂದು ಸಖತ್ ಗಲಾಟೆ ಮಾಡ್ತಾಯಿದ್ಲು, ಅವಳನ್ನು ಹಿಡಿಯೋಕ್ಕಾಯ್ತಿರ್ಲಿಲ್ಲ.
ನೋಡು, ಹಳೆ ಕೈ ಒಡ್ಡುತ್ತಾಳ ಅವಳು.
ಅಲ್ಲಿ ಗಾಡಿ ಹತ್ತದ ಮೇಲೆ ಮಲ್ಕೊಂಡೆ, ಹಂಗಾಗಿ ಎಲ್ಲೂ ವೀಡಿಯೋ ಕ್ಯಾಪ್ಚರ್ ಮಾಡಿಲ್ಲ. ಸುಮಾರು ಈ ವಿಡಿಯೋ ಮಾಡಿದಾಗ ಒಂದು 5:30 ಆಗಿತ್ತು ಅನ್ಸುತ್ತೆ ಬೆಳಗಿನ ಜಾವ. ತುಂಬ ಅಂದರೆ ತುಂಬ ಚಳಿ ಇತ್ತು. ಹಂಗಾಗಿ ನಮ್ಮ ಪಾಪನೂ ನಿದ್ದೆ ಮಾಡಲಿಲ್ಲ, ಬೇಗ ಎದ್ಬಿಟ್ಲು. ಅವಳು ಇದ್ದಿದ್ದಲ್ರೆ ನಮ್ಮನ್ನೆಲ್ಲ ಎಬ್ಬಿಸ್ತಾ ಇದ್ಲು. ಫೈನಲ್ ಆಗಿ ನಾವು Shrungeri ಗೆ ಬಂದಾಗ ಒಂದು 6:37 ಆಗಿತ್ತು ಅನ್ಸುತ್ತೆ. ತುಂಬ ಅಂದರೆ ತುಂಬ ಚಳಿ ಇತ್ತು. ಹಾಗೆ ರೋಡಲ್ಲಿ ಫುಲ್ಲು ಫಾಗು, ರೋಡೇ ಕಾಣಿಸ್ತಿರ್ಲಿಲ್ಲ. ಡ್ರೈವರ್ ಅಂತೂ ಹೆಂಗೆ ಓಡಿಸಿದ್ರು ಗೊತ್ತಿಲ್ಲ, ರಿಯಲಿ ಗ್ರೇಟ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗೂ ಬೇಗ ಓಡಿಸ್ಕೊ ಬಂದರು. ಸಖತ್ ಅಂದರೆ ಸಖತ್ ಚಳಿ ಇತ್ತು. ಆಚೆಗಡೆ ಇಳ್ದಿದ ತಕ್ಷಣ ಮೈಯೆಲ್ಲ ತಣ್ಣಗೆ ಹೋಗಿತ್ತು, ಅಷ್ಟೊಂದು ಚಳಿ ಇತ್ತು. ಅಲ್ಲಿ ಇಲ್ಲಿ ಹುಡುಕಿ ಯಾವ ಬ್ಯಾಗಲ್ಲಿದೆ ಜರ್ಕಿನ್ ಎಲ್ಲ ಹುಡುಕಿ ತೆಗ್ದು ಹಾಕೊಂಡಿದ್ದಾಯ್ತು. ಅಲ್ಲಿಂದ ಬಸ್ ಇಳಿದ್ರೆ ವಾಕಬಲ್ ಡಿಸ್ಟೆನ್ಸ್ ಅಂತೆ ದೇವಸ್ಥಾನಕ್ಕೆ, ಹಂಗಾಗಿ ಸರಿ ಅಂತ ನಡ್ಕೊಂಡೇ ಹೋಗ್ತಾ ಇದ್ದೀವಿ.
ಹಾಯ್ ಅನ್ನು. Hi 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 hi.
ನೀವೇ ನೋಡ್ತಿರ್ಬೋದು ಇವಾಗ ಎಷ್ಟು ಫಾಗ್ ಕಾಣಿಸ್ತಿದೆ ಅಂತ. ಆಲ್ರೆಡಿ ಟೈಮ್ ಆಗಿದೆ, ಆದ್ರೂ ಸಹ ಇನ್ನೂ ಮಂಜು ಮಂಜು ಹಂಗಂಗೆ ಇತ್ತು. ಸಖತ್ ಚಳಿ ಆಗ್ತಾಯಿತ್ತು.
ಅಂಬಾ, ಅಯ್ಯಯ್ಯಯ್ಯಯ್ಯ, ಅಂಬಾ.
ಅಲ್ಲಿಗೆ ಬಂದು ರೂಮ್ ಯಾವ್ದಾದ್ರು ಸಿಗುತ್ತಾ ಅಂತ ಹೇಳಿ ನೋಡ್ತಿದ್ದೆ, ಬಟ್ ಆಲ್ರೆಡಿ ಎಲ್ಲ ಬುಕ್ ಆಗಿಬಿಟ್ಟಿದೆ, ಇಲ್ಲ ಅಂತ ಹೇಳಿದ್ರು. ಸರಿ ಏನು ಮಾಡೋಣ ಅಂತ ನಿಂತ್ಕೊಂಡಿದ್ವಿ. ಅವಾಗ ಯಾರೋ ಬಂದು ರೂಮ್ ತೋರಿಸಿದ್ರು. ರೂಮು ಹೆಂಗೆ ಅಂದರೆ ಅದು ಪರ್ ಪರ್ಸನ್ 50 ರುಪೀಸು. ಬಿಸಿನೀರು ಬೇಕಾದ್ರೂ ಕೊಡ್ತಾರೆ, ತಣ್ಣೀರು ಬೇಕಾದ್ರೂ ಇರುತ್ತೆ. ಓನ್ಲಿ ಫ್ರೆಶ್ ಅಪ್ ಆಗೋದಕ್ಕಷ್ಟೇ. ಅದು ಇದೇ ರೂಮ್ ನೋಡಿ, ನೇಮು ಶಂಕರ ಸದನ ಅಂತ ಹೇಳಿ. ಸ್ಟೇ ಆಗೋದಕ್ಕೆಲ್ಲ ಬ್ಯಾಗ್ ಇಡೋದಕ್ಕೆಲ್ಲ ಇಲ್ಲ. ಲಗೇಜ್ ಎಲ್ಲ ಇಡಬೇಕು ಅಂದರೆ ಅಲ್ಲಿ ಫ್ರೀ ಲಗೇಜ್ ಅಂತ ಇರುತ್ತೆ, ಅಲ್ಲಿಟ್ಟರೆ ಆರಾಮಾಗಿ ಇರುತ್ತೆ. ನಮ್ಮಣ್ಣ ಪಂಚೆ ತಂದಿರಲ್ಲ ಚಿಕ್ಕೋನು, ಹಾಗಾಗಿ ಹೋಗಿ ಪಂಚೆ ತೊಗೊಬಂದರು.
ಏಯ್ ಏಯ್, ಇಲ್ಲಿ ತಾಸ್ವಿಕಾ ಬಾ, ಇಲ್ಲಿ ಫೋಟೋ ತೆಗಿತೀನಿ ಬಾ.
ನಮ್ಮ ಪಾಪು ಅಂತೂ ಆ ಗ್ರೀನರಿ ಎಲ್ಲ ನೋಡಿ ಅದನ್ನು ಕಿತ್ತಾಕಕ್ಕೆಲ್ಲ ಹೋಗ್ತಾ ಇದ್ಲು. ಇಲ್ಲಿ ಪಂಚೆ ತೊಗೊಬರೋದು ಕಂಪಲ್ಸರಿ, ಯಾಕಂದರೆ ಪಂಚೆ ತೊಗೊಬಂದರೆ ಮೇಯ್ನ್ ಎಂಟ್ರೆನ್ಸಲ್ಲೇ ದೇವ್ರ ದರ್ಶನ ಮಾಡಿಸ್ತಾರೆ, ಇಲ್ಲ ಅಂದರೆ ದೂರದಿಂದನೇ ಮಾಡ್ಕೋಬೇಕು. ಹಾಗಾಗಿ ನಮ್ಮಣ್ಣ ಪಂಚೆ ತರಕ್ಕೆ ಹೋಗಿದ್ದಿದ್ದು. ಎಲ್ಲ ರೆಡಿಯಾಗಿ ಇವಾಗ ದೇವಸ್ಥಾನದ ಒಳಗೆ ಹೋಗೋಣ ಅಂತೇಳಿ ಎಂಟ್ರಿ ಆಗ್ತಾ ಇದ್ದೀವಿ. ನಾವು Shrungeri ಗೆ ಮೈನ್ ರೀಸನ್ ಬರಬೇಕಾಗಿದ್ದ ಕಾರಣ ನಮ್ಮ ಪಾಪುಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತೇಳಿ, ದೇವಸ್ಥಾನ ನೋಡ್ದಂಗೂ ಆಗುತ್ತೆ ಅಕ್ಷರಾಭ್ಯಾಸನೂ ಆಗುತ್ತೆ ಅಂತೇಳಿ ಬಂದಿದ್ವಿ. ಒಳಗೆ ಎಂಟ್ರಿ ಆಗಿ ಅಲ್ಲಿಂದ ಕಾಲು ತೊಳ್ಕೊಂಡು ಇವಾಗ ಸೀದಾ ಅಕ್ಷರಾಭ್ಯಾಸ ಮಾಡ್ಸೋಣ ಅಂತೇಳಿ ಹೊರಟ್ವಿ.
ಯಾವ್ದೋ ನಮ್ ಬ್ಯಾಚು ಏನು ಅಂತವಳು ಹಂಗೆ ಒಂದೇ ಸತಿ.
ಒಳಗೆ ಬಂದು ನಾವು ಇವಾಗ ಅಕ್ಷರಾಭ್ಯಾಸಕ್ಕೆ ಲೈನ್ ಇದೆ, ಅಲ್ಲಿ ನಿಂತ್ಕೊಂಡಿದ್ದೀವಿ. ತುಂಬ ಜನ ಬಂದಿದ್ದು, ಆಲ್ರೆಡಿ ಒಂದು ಬ್ಯಾಚ್ ಆಗಿತ್ತು ಅನಿಸುತ್ತೆ. ಇವಾಗ ನಾವು ಎರಡನೇ ಬ್ಯಾಚ್ ನಿಂತಿದ್ದಿದ್ದು. ನಾವು ಬಂದಿದ್ದು ಬೇಗ ಬಂದಿದ್ವಿ, ಆದರೂ ಸಹ ಅಲ್ಲೇ ಇದು ಎರಡನೇ ಬ್ಯಾಚ್ ಆಗಿತ್ತು.
ತಗೋ ನೋಡ ಹಂಗ್ಬಿಟ್ಟು.
ಇಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂದರೆ ಒಂದು ಪಾಪುಗೆ 500 ರೂಪಾಯಿ ಆಗುತ್ತೆ. ಆ ನೇಮ್ ಬರೆಸಿ ಟೋಕನ್ ಕೊಡ್ತಾರೆ. ಟೋಕನ್ ತೊಗೊಂಡ್ಮೇಲೆ ನಾವು ಒಂದು 20 ನಿಮಿಷ ವೆಯ್ಟ್ ಮಾಡಿದ್ವಿ ಅನಿಸುತ್ತೆ, ಯಾಕಂದರೆ ಒಂದು ಬ್ಯಾಚ್ ಹೋಗಿತ್ತಲ್ಲ, ಹಾಗಾಗಿ ಅದೆಲ್ಲ ಮುಗಿಸ್ಕೊಂಬರೋಷ್ಟೊತ್ತಿಗೆ. ಆದರೂ ನಾವು ಬೇಗ ಬಂದರು ತುಂಬ ಜನ ಇದ್ದರು. ಫೈನಲ್ ಆಗಿ ನಮ್ಮ ಬ್ಯಾಚನ್ನು ಸಹ ಬಿಟ್ಟರು. ಹೋಗಿ ಅಲ್ಲಿ ಬೋರ್ಡ್ ಹಾಕಿರ್ತಾರೆ, ಅದನ್ನು ನೋಡಿಕೊಂಡು ಅದ್ರ ಪ್ರಕಾರ ಕುತ್ಕೋಬೇಕಲ್ಲಿ. ಸುಮಾರು ಜನ ಬಂದಿರ್ತಾರೆ, ಇನ್ನೂ ಒಂದು ವರ್ಷ 1.5 ವರ್ಷ ಆ ಥರ ಪಾಪನೂ ಸಹ ಕರ್ಕೊಬಂದಿರ್ತಾರೆ. ಒಳಗೆ ಹೋದ್ಮೇಲೆ ಅಲ್ಲಿ ಯಾರು ಒಬ್ಬರು ಹೋಗಿ ತಟ್ಟೆಯಲ್ಲಿ ಅಕ್ಕಿ ಹಾಕಿರ್ತಾರೆ, ಅದನ್ನು ಮತ್ತು ಒಂದು ಸ್ಲೇಟ್ ಕೊಡ್ತಾರೆ, ಅದ್ರ ಜೊತೆ ಒಂದು ಚಾಪೀಸು ಕೊಡ್ತಾರೆ, ಅದನ್ನು ಈಸ್ಕೊಬರ್ಬೇಕು.
ಕುರುವೇ ದೇವ ಸರ್ವಕಾರ್ಯೇಷು ಸರ್ವದಾ ಮಹಾಗಣಪತಯೇ ನಮಃ. ನಿರ್ವಿಘ್ನಂ ಕುರು. ಮಹಾಗಣಪತಿಯನ್ನ ಪ್ರಾರ್ಥನೆ ಮಾಡಿಕೊಳ್ಳಿ.
ಒಳಗಡೆ ಹೋಗಿ ಒಂದಷ್ಟು ಮಂತ್ರ ಹೇಳ್ಕೊಡ್ತಾರೆ, ಅದನ್ನೆಲ್ಲ ಹೇಳಿದ್ಮೇಲೆ ಮುಂದೆಗಡೆ ಬೋರ್ಡ್ ಹಾಕಿರ್ತಾರೆ, ಹಾಗೆ ಅವರೂ ಸಹ ಹೇಳ್ತಾರೆ, ಅದನ್ನು ಅಕ್ಕಿಲಿ ಬರೆಸ್ಬೇಕು. ನಮ್ಮ ಪಾಪು ಅಂತೂ ಸಖತ್ ಗಲಾಟೆ ಮಾಡ್ತಿದ್ಲು, ಬರಿತಾನೆ ಇರಲಿಲ್ಲ. ಒಂದೇನೋ ಬರೆದ್ಲು, ಮತ್ತೆ ಇನ್ನೊಂದು ಸತಿ ಅಳ್ತಾನೆ ಇದ್ಲು. ಅವಳಿಗೆ ಚಾಕ್ಲೇಟ್ ಕೊಟ್ಟು ಸಮಾಧಾನ ಮಾಡಿಸಿ ಬರ್ಸಿದಾಯಿತು. ಅವಳೇ ಅಂತ ಅಲ್ಲ, ಅಲ್ಲಿ ಹೋಗಿರೋ ಮಕ್ಕಳೆಲ್ಲ ಅಳ್ತಾನೆ ಇರ್ತಾರೆ, ಯಾಕಂದರೆ ಅವ್ರು ಬರೀ ಆಟ ಆಡೋದಷ್ಟೇ, ಈ ಥರ ಮಾಡು ಅಂದರೆ ಎಲ್ಲಿ ಮಾಡ್ತಾರೆ.
ಆದಮೇಲೆ ಶ್ರೀ ಸರಸ್ವತ್ಯೈ ನಮಃ.
ತೋರ್ಸು ಈ ಕಡೆ ತೋರ್ಸು.
ಶ್ರೀ ಸರಸ್ವತ್ಯೈ ನಮಃ.
ಏಯ್ ತೋರ್ಸು ಬರ್ದಿರೋದು.
ಅಲ್ಲೇ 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 ಬರ್ದಿದ್ದೆ ನೋಡು. ಈ ತಾಸ್ವಿಕಾ ಏನು ಹೆಂಗ್ ಬರ್ದೆ?
ಸೂಪರ್.
ಅಲ್ಲಿ ಅಲ್ಲಿ ಅತ್ತೆ ನೋಡು.
ಇಲ್ಲಿ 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 ತಾಸ್ವಿಕಾ.
ಮರ್ತ್ಬಿಟ್ಟಲ್ಲವ. ಹಾ.
ಎಲ್ಲ ಬರ್ಸಾದ್ಮೇಲೆ ಫೈನಲ್ ಆಗಿ ಪ್ಲೇಟಲ್ಲಿ ಅಕ್ಕಿ ಕೊಟ್ಟಿರ್ತಾರಲ್ಲ, ಅದನ್ನು ತೊಗೊಂಡೋಗಿ ರಿಟರ್ನ್ ಅವ್ರಿಗೆ ಕೊಡಬೇಕು. ಈ ಸ್ಲೇಟ್ ಇದೆಯಲ್ಲ, ಇದು ನಮಗೆ ವಾಪಸ್ ಕೊಡ್ತಾರೆ. ಬರೀ ಅಕ್ಷರಾಭ್ಯಾಸ ಮಾಡಿಸೋರು ಮಾತ್ರ ಒಳಗೆ ಎಂಟ್ರಿ ಆಗಬೇಕು ಅಂತ ಏನಿಲ್ಲ, ಜೊತೇಲಿ ಯಾರಾದ್ರು ಬಂದಿದ್ರು ಸಹ ಒಳಗೆ ಬಂದು ನೋಡ್ಬೋದು, ಆ ಥರ ಏನಿಲ್ಲ.
ಇಲ್ಲಿ ಉರ್ಕಿದ್ ಮಾಡಿರುತ್ತೆ.
ಅಲ್ಲಿ ಅಕ್ಷರಾಭ್ಯಾಸ ಮಾಡಿಸೋರು ಮಕ್ಕಳಿಗೆ ಈ ಸ್ಲೇಟು, ಚಾಪೀಸು, ಬುಕ್ಕು ಈ ಥರ ಎಲ್ಲ ಕೊಡ್ತಾ ಇರ್ತಾರೆ ಫ್ರೀಯಾಗಿ. ನಮ್ಮ ಪಾಪುಗೂ ಸಹ ಯಾರೋ ಕೊಟ್ಟರು, ಅವಳು ಅದನ್ನೇ ಕೊಡು ಕೊಡು ಅಂತ ಅಂತ ಇದ್ಲು. ಅಕ್ಷರಾಭ್ಯಾಸ ಎಲ್ಲ ಮುಗಿಸ್ಕೊಂಡು ಇವಾಗ ದೇವಸ್ಥಾನದ ದರ್ಶನ ಮಾಡೋಣ ಅಂತ ಹೇಳಿ ಹೊರಟ್ವಿ. ಅಲ್ಲಿ ವಿಡಿಯೋ ಎಲ್ಲೂ ಕ್ಯಾಪ್ಚರ್ ಮಾಡೋಂಗಿಲ್ಲ, ಹಂಗಾಗಿ ಮಾಡಲಿಲ್ಲ. ಮತ್ತು ಪಕ್ಕದಲ್ಲೇ ಒಂದು ದೇವಸ್ಥಾನ ಇದೆ, ಅಲ್ಲೂ ಹೋಗಿ ದರ್ಶನ ಮಾಡ್ಕೊಬಂದು ಇವಾಗ ಸೀದಾ ನೀರ ಹತ್ರ ಹೋಗ್ತಾ ಇದ್ದೀವಿ.
ಬಿಟ್ಟಿಲ್ಲ ಕಣಂಟಿ, ನದಿಲಿ ಯಾರು ಬಿಡ್ತಾರಂಟಿ, ಒಯ್ತಾ ಇರ್ತವೆ ಬರ್ತಾ ಇರ್ತವೆ.
ನೀರ್ ಹಿಂಗ್ ಧರ್ಮಸ್ಥಳಕ್ಕೆ ಹೋಗ್ತದೆ ನೀರು.
ಬನ್ನಿ ಅಲ್ಲಿ ನೋಡೋದು, ಕೆಳಕ್ ಹೋಗ್ಬೋದು.
ಕೆಳಕ್ಕೂ ಹೋಗ್ಬೋದು, ಮೇಲೂ ಹೋಗ್ಬೋದು, ಬರ್ರಿ.
ಮೇಲ್ಗಡೆ
ಅಲ್ಲಿ ಅಲ್ಲಿ ನೋಡಲ್ಲಿ ಒಂದು ಎಷ್ಟಪ್ಪ ಅದ್ ನೋಡಲ್ಲಿ.
ನಾವು ನೀರಲ್ಲಿ ಹಂಗೆ ಕಾಣ್ತಾವ, ಆಚೆ ಹೋದ್ರೆ ಇನ್ನೂ ದಪ್ಪ ಕಾಣ್ತಾವ ಕಣವು ಅಲ್ವಾ?
ಹ್ಮ್.
ಸಖತ್ ದಪ್ಪಗಿದಾವೆ ನೋಡು.
ಅದು
ಯಪ್ಪ, ಈ ಕಡೆದ್ ನೋಡು.
ಅಲ್ವಾ ರೂಪ?
ಹೌದು, ಇದ್ಯಾವ್ದೋ ಒಂದ್ ದಪ್ಪದೈತ್ ನೋಡಲ್ಲಿ.
ಇಲಿ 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 ಬಾಯಿ ಆಗ್ಲ
ಅದು 10 ಕೆಜಿ ಬರ್ತದೆ, 10 ಕೆಜಿ ಬರ್ತದೆ ದಪ್ಪದು.
ನೋಡ ಇಲಿ ಇಲಿ.
ಅಲ್ಲಿ ತಾಸ್ವಿಕ
ಇಲ್ಲಿ ತಾಸ್ವಿಕಾ, ತಾಸ್ವಿಕಾ ಇಲ್ಲಿ ಅವಳು ಫಿಶ್ ನೋಡ್ತಾವಳೆ.
ಏ ಅಲ್ಲಿ ಮೊಬೈಲು.
ಹಿಡ್ಕೊಳ. ನಿನ್ ಮೊಬೈಲ್.
ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಹೊರಡುವಾಗ ಈ ಥರ ಪೇಪರಲ್ಲಿ ರಾಮ ಮತ್ತು ಶಿವ ಅಂತ ಹೇಳಿ ಬರೆಸ್ತಾ ಇದ್ರು. ಎಲ್ಲರನ್ನೂ ಕರೀತಿದ್ರು, ಇಷ್ಟ ಇರೋರು ಬಂದು ಬರಿಬೋದಾಗಿತ್ತು. ಹಂಗಾಗಿ ನಾನು ಬಂದು ಒಂದು ಸೈಡು ರಾಮ, ಇನ್ನೊಂದು ಸೈಡು ಶಿವ, ಕನ್ನಡ, ಇಂಗ್ಲೀಷ್, ಹಿಂದಿ ಯಾವುದ್ರಲ್ಲಿ ಬೇಕಾದ್ರೂ ಬರಿಬೋದು. ಅವರೇ ಪೆನ್ನು ಮತ್ತು ಎಕ್ಸಾಮ್ ಪ್ಯಾಡ್ ಕೊಟ್ಟಿರ್ತಾರೆ ಒತ್ತಿಗೆ, ಅದನ್ನು ಇಟ್ಕೊಂಡು ಬರಿಬೇಕು. ನಾನು ಫಸ್ಟು ಮುಂದೆ ನಡ್ಕೊ ಬಂದಿದ್ದೆ, ಹಂಗಾಗಿ ಬರಿತಿದ್ದೆ. ನಾನು ಬಂದಮೇಲೆ ನಮ್ಮ ಚಿಕ್ಕಣ್ಣನೂ ಬಂದು ಬರಿತಿದ್ದ ನನ್ನ ಜೊತೆ. ಅವ್ನು ಬರೀತಿರೋದು ನಾವಿಬ್ಬರು ಬರಿತಿರೋದು ನೋಡಿ ನಮ್ಮ ದೊಡ್ಡ ಅಣ್ಣನೂ ಬಂದು ಬರಿತೀನಿ ಇರು ಅಂತ ಹೇಳಿ ಬರೆದ್ರು. ಅವ್ರ ಜೊತೆ ನಮ್ಮ ಅತ್ತಿಗೆನೂ ಬಂದು ನಾನು ಬರಿತೀನಿ ಅಂತ ಹೇಳಿ ಬರೆದ್ರು. ನಾವೆಲ್ಲ ಬರೀತಿದ್ದಿದ್ದು ನೋಡಿ ನಮ್ಮಮ್ಮ ನಾನು ಬರಿತೀನಿ ಇರು ಅಂತೇಳಿ ನಮ್ಮ ಪಾಪುನ ನಮ್ಮ ಮಮ್ಮಿ ಕೈ ಕೊಟ್ಟು ನಮ್ಮಮ್ಮನೂ ಬರೀತಿದ್ದಾರೆ ಈಗ.
ಬಂದ್ರಿ ಆನೆ ನೋಡಕೋನ.
ಒಟ್ನಲ್ಲಿ ನೆಕ್ಸ್ಟ್ ಬರ್ತೀನಿ, ಟೈಮ್ ಆಯ್ತದೆ, ಜೋರಾಗಿ ಬರ್ತೀನಿ ಅಂದ್ರೆ ಬೇಗ.
ಅದಕ್ಕೆ ಒಂದೇ ಪೇಜ್ ಬರೆಯಕ್ಕೆ ಹೇಳೋದು ಅವರು.
ಅಲ್ಲೆಲ್ಲ ಬರ್ಕೊಟ್ಟು ಸರಿ ಆಯಿತು ಹೊರಡೋಣ ಅನ್ನೋ ಟೈಮಲ್ಲಿ ಆನೆ ಕರ್ಕೊಬಂದರು. ನಮ್ಮ ಪಾಪು ಅಂತೂ ನೋಡಿ ಹೋಗೋಣ ಅಂತ ಹೇಳ್ತಿದ್ಲು, ಅದಕ್ಕೆ ಸರಿ ಅಂತ ಹೇಳಿ ಅಲ್ಲಿ ಬಂದು ಸ್ವಲ್ಪ ತೋರಿಸ್ತಾ ಇದ್ವಿ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಇವಾಗ ಟಿಫನ್ ತಿನ್ನೋಣ ಅಂತ ಹೇಳಿ ಬಂದಿದ್ವಿ. ಅಲ್ಲಿ ಯಾರೋ ಒಂದು ಹೋಟ್ಲು ಸಜೆಸ್ಟ್ ಮಾಡಿದರು, ಅಲ್ಲಿ ತುಂಬ ರಶ್ ಇತ್ತು, ಹಂಗಾಗಿ ತಿನ್ನೋಕ್ಕಾಗಿಲ್ಲ. ಸರಿ ಇಲ್ಲೇ ಬಂದು ತಿನ್ನೋಣ ಅಂದ್ಬಿಟ್ಟು ಬಂದು ತಿಂದ್ವಿ. ಬಟ್ ಓಕೆ ಓಕೆ, ಅಷ್ಟೊಂದು ತುಂಬ ಏನು ಚೆನ್ನಾಗಿರಲಿಲ್ಲ.
ಸ್ಯಾಟಿಸ್ಫ್ಯಾಕ್ಷನ್ ಅಂತೂ ಆಗಿಲ್ಲ, ಏನೋ ತಿನ್ನಬೇಕಲ್ಲ ಅಂತ ಹೇಳಿ ಟಿಫನ್ ತಿಂದ್ವಿ. ಟಿಫನ್ ಎಲ್ಲ ತಿನ್ಕೊಬಂದು ಇವಾಗ ಲಗೇಜ್ ಎತ್ಕೊಳ್ಳೋಣ ಅಂತೇಳಿ ಲಗೇಜ್ ಎತ್ಕೊಳ್ಳೋಕೆ ಬಂದಿದ್ವಿ. ಅಲ್ಲಿಂದ ಇವಾಗ ನಾವು ಮತ್ತೆ ಹೊರನಾಡಿಗೆ ಹೋಗಬೇಕು, ಹಂಗಾಗಿ ಸೀದಾ ಬಸ್ ಸ್ಟಾಪಿಗೆ ಬಂದ್ವಿ. ಇಲ್ಲಿ ಬಂದು ಬಸ್ ಕೇಳಿದ್ಮೇಲೆ ಇಲ್ಲಿ ಟೈಮಿಂಗ್ಸ್ ಪ್ರಕಾರ ಬಸ್ಗಳು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಕುತ್ಕೊಂಡಿದ್ದಾಗ 1 ಗಂಟೆಗೆ ಬಸ್ಸು ಅಂತ ಹೇಳಿದ್ರು. ಇನ್ನೂ ಬೇಜಾನ್ ಟೈಮ್ ಇತ್ತು, ಏನು ಮಾಡೋದು ಅಂತ ಯೋಚನೆ ಮಾಡುವಾಗ ಯಾವುದೋ ಒಂದು ಊರ ಹೆಸರು ಹೇಳಿದ್ರು. ಅಲ್ಲಿಗೆ ಹೋಗಿ ಅಲ್ಲಿಂದ ಬೇಜಾನ್ ಬಸ್ ಇರುತ್ತೆ ಅಂತ ಹೇಳಿ ಸರಿ ಅಂತ ಹೇಳಿ ಆ ಬಸ್ ಹತ್ಕೊಂಡು ಅಲ್ಲಿಂದ ಇನ್ನೊಂದು ಊರಿಗೆ ಬಂದ್ವಿ. Shrungeri ಯಿಂದ 1 ಅವರ್ 1.5 ಅವರ್ ಜರ್ನಿ ಮಾಡ್ಕೊಂಡು ಇನ್ನೊಂದು ಊರಿಗೆ ಬಂದ್ವಿ. ಆ ಊರ ಹೆಸರು ಮರ್ತೋಗ್ಬಿಟ್ಟಿದೆ. ಅಲ್ಲೂ ಸಹ ಬಸ್ಸಿಗೆ ವೆಯ್ಟ್ ಮಾಡಿದ್ವಿ. ಅಲ್ಲೂ ಒಂದು ಸುಮಾರು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ಮೇಲೆ ಬಸ್ ಸಿಕ್ಕಿದ್ದು. ಅದು ಇಲ್ಲಿಂದ ನಮಗೆ ಕಳಸಕ್ಕೆ ಸಿಕ್ತು, ಡೈರೆಕ್ಟ್ ಹೊರನಾಡಿಗೆ ಬಸ್ ಸಿಗಲಿಲ್ಲ. Shrungeri ಯಿಂದ ಹೊರನಾಡಿಗೆ ಹೋಗೋ ರೋಡೆಲ್ಲ ಬರೀ ಘಾಟ್ ಸೆಕ್ಷನ್ನು, ತುಂಬ ಅಂದರೆ ತುಂಬ ಟರ್ನಿಂಗ್ಸ್ ಎಲ್ಲ ಇದೆ. ಅದಲ್ದಲೇ ಇಲ್ಲಿ KSRTC bus ಇಲ್ಲ, ಓನ್ಲಿ ಪ್ರೈವೇಟ್ ಬಸ್ಸು. ನಾವು ಎಲ್ಲೋ ಒಂದು ಟೈಮಿಂಗ್ಸ್ ಪ್ರಕಾರ ಒಂದು ಬಸ್ ಇದೆ ದಿನಕ್ಕೆ, ಆ ಥರ ಬರೀ ಪ್ರೈವೇಟ್ ಬಸ್ಸೇ ಇಲ್ಲಿರೋದು. ಅದಲ್ದಲೆ ಟೈಮಿಂಗ್ಸು ಇಲ್ಲೆಲ್ಲ ಬಸ್ಸು ಬೇಗ ಬೇಗನೂ ಸಿಗಲ್ಲ. ಹಾಗಾಗಿ ನಮಗೆ ಅಲ್ಲಿ ಸುಮಾರು ಟೈಮ್ ವೇಸ್ಟ್ ಆಗೋಯ್ತು ಬಸ್ಸಿಂದ ಬಸ್ ಕ್ಯಾಚ್ ಮಾಡೋದ್ರಲ್ಲೇ. ಅಲ್ಲಿಂದ ಇವಾಗ ನಾವು ಕಳಸಾಗೆ ಇಳ್ಕೊಂಡ್ವಿ. ಕಳಸಾದಲ್ಲಿ ಈ ಮತ್ತೆ ಹೊರನಾಡಿಗೆ ಒಂದು ಬಸ್ ಹತ್ತಬೇಕು. ಅಲ್ಲೂ ಒಂದು ಅರ್ಧ ಗಂಟೆ ಬಸ್ಸಿಗೆ ವೆಯ್ಟ್ ಮಾಡ್ತಾನೆ ಇದ್ವಿ, ಬಸ್ಸೇ ಬಂದಿರಲಿಲ್ಲ. ಬಸ್ಸಿಂದ ಬಸ್ ಕ್ಯಾಚ್ ಮಾಡೋದ್ರಲ್ಲೇ ತುಂಬ ಟೈಮ್ ವೇಸ್ಟ್ ಆಯಿತು, ಹಾಗೆ ಸ್ಟ್ರೈನು ಕೂಡ ಆಯಿತು.
ಸಾಸ್ವಿಕಾ
ಅಲ್ಲಿ ಹಾಯ್ ಮಾಡು.
ಹಾಯ್. ಇಲ್ಲಿ
ಬೆಳಗ್ಗೆ ಎಲ್ಲ ತುಂಬ ಅಂದರೆ ತುಂಬ ಚಳಿ ಇತ್ತು, ಫಾಗ್ ಎಲ್ಲ ಇತ್ತು. ನೋಡಿದ್ರೆ ಇವು ಫುಲ್ಲು ಚಳಿನೇ ಇರುತ್ತೆ, ಬಿಸಿಲೇ ಇರಲ್ವೇನೋ ಅಂದ್ಕೊಂಡ್ವಿ. ಬಟ್ ಬಿಸಿಲು ಅಂದರೆ ಬಿಸಿಲು, ಹೆವಿ ಅಂದರೆ ಹೆವಿ ಇತ್ತು. ಸಖತ್ತು ಟಯರ್ಡ್ ಆಗೋದು ಆ ಬಿಸಿಲಿಗೆ. ಅಲ್ಲಿಂದ ಇವಾಗ ಮತ್ತೆ ಹೊರನಾಡಿಗೆ ಕಳಸಾಯಿಂದ ಬಸ್ ಹತ್ತಿದ್ದೀವಿ. ಬಸ್ ಹತ್ತಿದ ತಕ್ಷಣ ನಾವು ಡ್ರೈವರ್ನ ಇಲ್ಲಿಂದ ಎಷ್ಟೊತ್ತಾಗುತ್ತೆ ಹೋಗೋದಕ್ಕೆ ಅಂತ ಕೇಳಿದ ತಕ್ಷಣ ಅವರಿಲ್ಲ, ಇಲ್ಲಿಂದ ಒಂದು 20 ಮಿನಿಟ್ಸ್ ಬೇಗ ಹೋಗ್ಬೋದು ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ಬಸ್ ಹತ್ಕೊಂಡು ಹೊರಟಿದ್ವಿ.
ಏ ಇಲ್ಲಿ ನೋಡೆ, ಇಲ್ಲಿ ನೋಡು. ಏನು ಕಿವಿ ಓಲೆ ಬಿಡು, ಕಿವಿ ಓಲೆ ಬಿಡು.
ನಾವು ಹೊರನಾಡಿಗೆ ಹೋದಾಗ 4 ಗಂಟೆ ಆಗಿತ್ತು. ತುಂಬ ಹೊತ್ತು ಟೈಮೇ ಸಿಗಲಿಲ್ಲ ನಮಗೆ ಅಲ್ಲೂ ಇರೋದಕ್ಕೆ. ಹೋಗಿದ್ದು ಸೀದಾ ದೇವ್ರ ದರ್ಶನ ಮಾಡ್ಕೊ ಬಂದಿದ್ದು ಅಷ್ಟೇ ಟೈಮ್ ಸಿಕ್ಕಿದ್ದು. ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿಂದ ಒಂದಷ್ಟು ಸ್ನ್ಯಾಕ್ಸ್ ಏನಾದ್ರು ತಿನ್ನೋಣ ಅಂತೇಳಿ ತೊಗೊಂಡ್ವಿ. ಅಲ್ಲಿಂದ ರಿಟರ್ನ್ ಇವಾಗ ಬಸ್ ಹತ್ತೋಣ ಅಂತೇಳಿ ಬಂದ್ವಿ. ಯಾಕಂದರೆ 4:30ಗೆ ಒಂದು ಬಸ್ ಇತ್ತು. ನಾಳೆ ನಾವು ಧರ್ಮಸ್ಥಳಕ್ಕೆ ಹೋಗಬೇಕಿತ್ತು. ಹಂಗಾಗಿ ಅದು ಬಿಟ್ಟರೆ ಮತ್ತಿನ್ನು ಬೆಳಿಗ್ಗೆನೇ ಬಸ್ ಇದ್ದಿದ್ದು. ಆ ಬಸ್ಸು ಮಿಸ್ ಮಾಡ್ಕೊಂಡ್ರೆ ಇನ್ನು ಬೆಳಗ್ಗೆವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತೇಳಿ ಬೇಗ ಬೇಗ ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿಂದ ಸೀದಾ ಬಸ್ ಹತ್ತೋಣ ಅಂತೇಳಿ ಬಂದ್ವಿ. ನಾವು ದೇವ್ರ ದರ್ಶನ ಮಾಡೋಷ್ಟ್ರಲ್ಲಿ ಆಲ್ರೆಡಿ ಬಸ್ ಬಂದು ನಿಂತಿತ್ತು. ಸರಿ ಆಯಿತು ಅಂತ ಬೇಗ ಬೇಗ ಹೋಗಿ ಬಸ್ ಹತ್ಕೊಂಡ್ವಿ. ಅದನ್ನ ನೋಡಿದ್ರೆ ಧರ್ಮಸ್ಥಳಕ್ಕೆ ಡೈರೆಕ್ಟ್ ಹೋಗಲ್ಲ ಅಂತ ಹೇಳಿದ್ರು. ಅದ್ಯಾವುದೋ ಒಂದು ಸ್ಟಾಪ್ ಹತ್ರ ಇಳಿಸಿದ್ರು, ಅಲ್ಲಿಂದ ನಿಮ್ಗೆ ಬಸ್ ಸಿಗುತ್ತೆ ಅಂತ ಹೇಳಿದ್ರೆ ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿ ಬಸ್ ಇಳ್ಕೊಂಡು ಧರ್ಮಸ್ಥಳ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ವಿ. ಧರ್ಮಸ್ಥಳಕ್ಕೆ ಹೋಗಿರೋ ವಿಡಿಯೋನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಓಕೆ, ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. Thank you for watching.